ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಭರ್ಜರಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಪ್ರಚಾರಕ್ಕೆ ಹೋದಲ್ಲೆಲ್ಲ ಜನರಿಂದ ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಹೆಚ್ಚಿನ ಜನ ಸೇರ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಕಾವೇರಿ ಜಿಲ್ಲೆಯ ಸಮಸ್ಯೆಯ ಇತ್ಯರ್ಥಕ್ಕೆ ಪ್ರಯತ್ನ ಮಾಡ್ತೇನೆ. ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಬಡವರಿಗೆ ವರದಾನವಾಗಿದ್ದಾವೆ. ಅದರಂತೆ ಕೇಂದ್ರದಲ್ಲೂ ಹೊಸ ಭರವಸೆ ಕೊಟ್ಟಿದ್ದೇವೆ. ನೂರಕ್ಕೆ ನೂರು ಗೆಲ್ತೀನಿ, ಡೌಟೇ ಬೇಡ ಅಂತ ಹೇಳ್ತಾ ಇದ್ದಾರೆ ಸ್ಟಾರ್ ಚಂದ್ರು.
ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪ್ರಚಾರದ ಅಬ್ಬರ ಮುಂದುವರೆದಿರ್ತಕ್ಕಂಥದ್ದು. ಇವತ್ತು ಎರಡನೇ ದಿವಸ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವಿವಿಧ ಹಳ್ಳಿಗಳಲ್ಲಿ ಪ್ರಚಾರವನ್ನು ನಡೆಸ್ತಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ಎರಡನೇ ಬಾರಿಗೆ ಇವತ್ತು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ, ಅದರಲ್ಲೂ ಕೂಡ ಕೊತ್ತತ್ತಿ ಒಂದು ಮತ್ತು ಕೊತ್ತತ್ತಿ ಎರಡು ಭಾಗಗಳಲ್ಲಿ ಇವತ್ತು ಬಿರುಸಿನ ಸಂಚಾರವನ್ನು ಮಾಡ್ತಿದ್ರಿ. ಹೇಗಿದೆ ಸರ್ ರೆಸ್ಪಾನ್ಸ್?
ಈ ದಿನ ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಬಾಬಣ್ಣನ ಜೊತೆಗೂಡಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರ ಜೊತೆಗೂಡಿ ಪ್ರಚಾರ ಮಾಡ್ತಿದ್ದೆ. ಚೆನ್ನಾಗಿದೆ, ಎಲ್ಲ ಹೋದ ಕಡೆ ಎಲ್ಲ ಅಬ್ಬರ ಜನ ಸೇರ್ತಾ ಇದ್ದಾರೆ, ಬಂದು ಆಶೀರ್ವಾದ ಮಾಡ್ತಿದ್ದಾರೆ.
ಸರ್, ಯಾತಕ್ಕಾಗಿ ಸ್ಟಾರ್ ಚಂದ್ರು ಅವರಿಗೆ ಮತವನ್ನು ನೀಡಬೇಕು ಅಂತ ಕೇಳ್ಕೊತೀನಿ?
ನಾನು ಹೇಳಿದ್ನಲ್ಲ, ನಮ್ಮ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತೀವಿ. ಸೆಂಟ್ರಲ್ ಏನು ಅನುದಾನ ತರಬೇಕು, ಮಂಡ್ಯಕ್ಕೆ ಏನೇನು ಪಾಲು ಬರಬೇಕು, ಕಾವೇರಿ ಸಮಸ್ಯೆ ಆಗಲಿ, ಇನ್ನು ಬೇರೆ ಬೇರೆ ರೀತಿ ಸೆಂಟ್ರಲ್ನಿಂದ ಏನು ಸ್ಕೀಮ್ಗಳು ಬರ್ಬೇಕು ಅದು ತರೋಕ್ಕೆ ಸ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ನೀವು ಗೆಲ್ಲಿಸಿ ಅಂತ ಕೇಳ್ತೀನಿ.
ಸರ್, ಒಂದು ಕಡೆ ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಅನುಷ್ಠಾನದಡಿನಲ್ಲಿ ಮತವನ್ನು ಕೇಳ್ತಾ ಇದ್ದೀರಿ. ಈಗ ನಿನ್ನೆ ಅಷ್ಟೇ ರಾಹುಲ್ ಗಾಂಧಿ ಅವರು ಕೂಡ ಬಂದು ಹೋಗಿದ್ರು. ಎ I C ಸಿಯಿಂದ ಮತ್ತೊಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ, ಸಾಕಷ್ಟು ಘೋಷಣೆಗಳನ್ನ ಮಾಡಿದ್ದಾರೆ. ಅದು ಇನ್ನಷ್ಟು ವರವಾಗಲಿದೆಯಾ ನಿಮಗೆ ಅಂತ?
ಹೌದು, ನಮ್ಮ ಐದು ಗ್ಯಾರಂಟಿ ಕೊಟ್ಟಿದ್ದು, ಐದು ಗ್ಯಾರಂಟಿ ಈ ಬರಗಾಲದಲ್ಲಿ ನಮ್ಮ ಎಲ್ಲ ಬಡವ್ರಿಗೂ ಅನುಕೂಲ ಆಗಿದೆ, ಎಲ್ಲ ಜನರಿಗೂ ಅನುಕೂಲ ಆಗಿದೆ. ಅದೇ ರೀತಿ ನಮ್ಮ ಸೆಂಟ್ರಲ್ ಸ್ಕೀಮ್ ಬಂದಿದೆ, ಒಬ್ಬ ಮಹಿಳೆಗೆ ಒಂದು ಲಕ್ಷ ರೂಪಾಯಿ, ಮತ್ತು ಇನ್ನು ವಿದ್ಯಾರ್ಥಿಗಳಿಗೆ ಜಾಬು, ಮತ್ತು ಅನೇಕ ಕಾರ್ಯಕ್ರಮ, ಇಪ್ಪತ್ತೈದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಅದು ನಮ್ಮ ರಾಹುಲ್ ಗಾಂಧಿಯವರು ಬಂದು, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ನಮ್ಮ ಚಲವಣ್ಣರು, ನಮ್ಮ ಬಾಬಣ್ಣರು, ನಮ್ಮ ನರೇಂದ್ರಣ್ಣರು, ಎಲ್ಲ ನಮ್ಮ ನಾಯಕರು ಒಗ್ಗೂಡಿ ಪ್ರ ನಿನ್ನೆ ಫಂಕ್ಷನ್ ಆಯಿತು. ನಾವೆಲ್ಲ ಅವ್ರು ಪ್ರಚಾರ ಮಾಡಿದ್ರು, ನನ್ನ ಪರವಾಗಿ ಹೆಚ್ಚಿನ ಪ್ರಚಾರ ಮಾಡಿದರೆ ಅದು ಒಂದು ನನಗೆ ಇದಾಗ್ತದೆ.
ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ಕೂಡ ಬಂದು ಹೋಗಿದ್ದಾರೆ. ಇವತ್ತು ನಿಮಗೆ ಸ್ಟಾರ್ ನಟರು ಕೂಡ ಒಬ್ರು ಬಂದು ನಿಮ್ಮ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ.
ಆತ್ಮೀಯ ಅನಿಯಗೋಡು ಗ್ರಾಮದ ಗ್ರಾಮಸ್ಥರೇ, ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರ ಮಾಡ್ತಾ
ಇದೆಲ್ಲವೂ ಕೂಡ ತಮಗೆ ಇನ್ನಷ್ಟು ಶಕ್ತಿ ತುಂಬುತ್ತಾ?
ನೂರಕ್ಕೆ ನೂರು ಶಕ್ತಿ ತುಂಬುತ್ತದೆ, ಅದರಲ್ಲೇನು ಡೌಟೇ ಬೀಳಂಗಿಲ್ಲ.
ನಮ್ಮ ಗ್ರಾಮಕ್ಕೆ
ಎಲ್ಲರೂ ಬಂದಾಗ ಅತಿ ಹೆಚ್ಚುವಾಗಿ ಜನಸಂಖ್ಯೆ ಬಂದು ನನ್ನ ಒಂದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿದರು, ಅದು ಒಂಥರ ಅನುಕೂಲನೇ ಅಲ್ಲ.
ಬರ್ತಾ ಇದ್ದಾರ, ಬಂದಿದ್ದಾರ. ನಿಸಪ್ಪ, ನಮ್ಮ ನಾಯಕರು ಏನು ಹೇಳ್ತಾರೆ ಕೇಳಪ್ಪ. ಇದಾಗಪ್ಪ.
ಸರ್ ಒಟ್ಟಾರೆ ಸರ್, ಈಗ ಆರಂಭದಲ್ಲೂ ಈಗಿನ ದಿನಗಳಲ್ಲೂ ಹೆಂಗಿದೆ ರೆಸ್ಪಾನ್ಸು, ಯಾವ ವಿಶ್ವಾಸ ಯಾವ ರೀತಿ ಇದೆ
ಆರಂಭದಲ್ಲಿ ಒಂದು ಒನ್ ಪರ್ಸೆಂಟ್ ಇದ್ರೆ ಈಗ ನೂರು ಪರ್ಸೆಂಟ್ ಹೆಚ್ಚಿಗೆ ಇದೆ. ಹಂಗಾಗಿ ಆತ್ಮ ಧೈರ್ಯನೂ ಜಾಸ್ತಿ ಆಗಿದೆ.
ಸರ್? ಒಟ್ಟಾರೆ ಹೋದ್ ಕಡೆ ಎಲ್ಲ ಈ ರೀತಿ ಅದ್ದೂರಿ ಸ್ವಾಗತ, ಕ್ರೇನ್ ಮುಖಾಂತರ ಹಾರ ಹಾಕುವಂಥದ್ದು, ಇದೆಲ್ಲವನ್ನು ನೋಡಿದ್ರೆ ಏನನ್ಸುತ್ತೆ ಸರ್?
ನನಗೆ ನಾನು ಅವತ್ತಿಂದ ಹೇಳ್ತೀನಿ, ಈ ಋಣನ ಹೆಂಗೆ ತೀರಿಸ್ಬೇಕು ಅನ್ನೋದು ನಂಗೆ ಅರ್ಥ ಆಗ್ತಾಯಿಲ್ಲ. ಅವ್ರ ಋಣನ ಯಾವತ್ತೂ ನಾನು ಅವ್ರಿಗೆ ಮೋಸ ಮಾಡಲ್ಲ, ಅವ್ರ ಜೊತೆ ಇದ್ದು ನಾನು ಕೆಲಸ ಮಾಡ್ತೀನಿ. ನಾನು ಇವತ್ತು ಬಂದು ಗೆದ್ದರೆ ನಾನು ಎಲ್ಲೋ ಓಡೋಕೆ ಕೂತ್ಕೊಳ್ಳಲ್ಲ, ಅವ್ರ ಜೊತೆ ಸೇರಿ ಕೆಲಸ ಮಾಡ್ತೀನಿ. ಅವ್ರಿಗೋಸ್ಕರನೇ ನನ್ನ ಸೇ ನನ್ನ ಜನ್ಮನ ಮುಡುಪಾಗಿಡ್ತೀನಿ.
ಗೆಲುವಿನ ವಿಶ್ವಾಸ ಎಷ್ಟಿದೆ ಸರ್, ಹೇಗಿದೆ?
ನೂರಕ್ಕೆ ನೂರಷ್ಟು ಗೆಲುವು ನಂದೇ. ಆತ್ಮಬಲ ಇದೆ, ದಿನೇ ದಿನ ಹೆಚ್ಚಾಗ್ತಾ ಇದೆ ನನ್ನ ಆತ್ಮ.
ಸೊ ಇದಿಷ್ಟು ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಮಾತಾಗಿರ್ತಕ್ಕಂಥದ್ದು. ದಿನೇ ದಿನೇ ನನಗೆ ಬೆಂಬಲ ಕೂಡ ಹೆಚ್ಚಾಗ್ತದೆ, ವಿಶ್ವಾಸ ಕೂಡ ಹೆಚ್ಚಾಗ್ತಿದೆ, ನಾನು ನೂರಕ್ಕೆ ನೂರು ಬಾರಿ ಗೆದ್ದೆ ಗೆಲ್ತೀನಿ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೊತೆ ಜೊತೆ Shashikumar Doddaiah, T V five Kannada, Mandya.